PDPS ಯೋಜನೆ ಅಡಿನಲ್ಲಿ ರೈತರ ಮಧ್ಯಪ್ರವೇಶ ಮಾರಾಟ ಅಂತ. ಇದಂದರೆ ಏನಂತಂದರೆ, ಈಗ ಈ ಸಲ ಮೆಕ್ಕೆಜೋಳ ಜಾಸ್ತಿ ಬೆಳೆದಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ರೈತರಿಗೆ. ಹಾಗಾಗಿ ಸರ್ಕಾರ ಈ ಒಂದು ಯೋಜನೆ ಮಾಡಿದೆ. ಇದರಲ್ಲಿ ಟ್ರೇಡರು 1900ಕ್ಕೆ ಪರ್ ಕ್ವಿಂಟಾಲ್ ಖರೀದಿ ಮಾಡಿದ್ರಂದರೆ ಸರ್ಕಾರ 250 ರೂಪಾಯಿ ಅದಕ್ಕೆ ಈ ಯೋಜನೆಯಡಿ ರೈತರಿಗೆ ನೇರವಾಗಿ ಅವ್ರ ಅಕೌಂಟ್ಗೆ ಅಮೌಂಟ್ ಹಾಕುತ್ತೆ. ಇದು ಏನಾಗುತ್ತೆ ಅಂದರೆ, ರಿಜಿಸ್ಟ್ರೇಷನ್ ಇತ್ತು. ಈ ರಿಜಿಸ್ಟ್ರೇಷನ್ನು 13ನೇ ತಾರೀಕು ಈ ತಿಂಗಳು ಕೊನೆಯಾಗಿದೆ. ಈಗ ಇದನ್ನು ರೈತರು ಮಾರಾಟ ಮಾಡೋದಕ್ಕೆ ಟ್ರೇಡರ್ಸ್ಗೆ 21ನೇ ತಾರೀಕುವರೆಗೂ ಅವಕಾಶ ಇದೆ. ಅಂದರೆ ಅವರು ನಮ್ಮಲ್ಲಿ ಲೈಸೆನ್ಸ್ ಇರೋ ಅಂಥ ಟ್ರೇಡರ್ಸ್ಗೆ ಮಾರಾಟ ಮಾಡಬೇಕು. ಸಂಬಂಧಪಟ್ಟ ದಾಖಲಾತಿಗಳು ಅಂದರೆ ಇವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋ ಕಾಪಿ, ಆಮೇಲೆ ಅವರಿಂದ ಪರ್ಚೇಸ್ ಬಿಲ್ಲು, ಆಮೇಲೆ ತೂಕದ್ದು ವೇಮೆಂಟ್ ಬಿಲ್ಲು, ಮತ್ತು ಅವ್ರದ್ದೊಂದು ಆಧಾರ್ ಕಾಪಿ ತೊಗೊಂಬಂದು ನಮ್ಮ APMCಗೆ ಕೊಟ್ಟರೆ ನಾವು ಅದನ್ನು ರೆಮ್ಸ್ ತಂತ್ರಾಂಶ ಇದೆ, ಅದರಲ್ಲಿ ನಾವು ಆ ರೈತರದ್ದು ಇದನ್ನು ಡೀಟೇಲ್ಸು ಎಂಟ್ರಿ ಮಾಡ್ತೀವಿ. ಆ ರೈತರಿಗೆ ಅವಾಗ ನೇರವಾಗಿ ಅವರ ಅಕೌಂಟ್ಗೆ ಅದೇನು ಡಿಫ್ರೆನ್ಸ್ ಅಮೌಂಟ್ ಇರುತ್ತೋ ಅದು ಹೋಗುತ್ತೆ. ಅದಕ್ಕೆ ಈಗ 21ನೇ ತಾರೀಕು ಕೊನೆ ದಿನಾಂಕ ಆಗಿದೆ ಸರ್ ಅದು. ಹಾಗಾಗಿ ಎಲ್ಲ ರೈತರು ಆದಷ್ಟು ಬೇಗ, ಈಗಾಗಲೇ ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೋ ಅಂಥ ರೈತರು ಆದಷ್ಟು ಬೇಗ ಟ್ರೇಡರ್ಸ್ಗೆ ಮಾರಾಟ ಮಾಡಿ ನಮಗೆ ಡಾಕ್ಯುಮೆಂಟ್ಸ್ ತೊಗೊಂಡು ಬಂದು ಕೊಟ್ಟರೆ ನಾವು ಇದನ್ನು ನಮ್ಮ ರೆಮ್ಸ್ ತಂತ್ರಾಂಶದಲ್ಲಿ ಎಂಟ್ರಿ ಮಾಡ್ತೀವಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋರು ಇದರ ಸದುಪಯೋಗ ಪಡ್ಕೊಳ್ಬೇಕು. ಆಮೇಲೆ ಲೇಟ್ ಮಾಡಬೇಡಿ. ಇಷ್ಟು ಕಷ್ಟಪಟ್ಟು ಎಲ್ಲ ಕ್ಯೂನಲ್ಲಿ ನಿಂತ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಈಗ ಆದಷ್ಟು ಬೇಗ ಅವ್ರಿಗೆ ಮಾರಾಟ ಮಾಡಿ ಡಾಕ್ಯುಮೆಂಟ್ಸ್ನ ನಮ್ಗೆ ಕೊಡಬೇಕಾಗಿ ಕೋರ್ಕೊಳ್ತೀನಿ.
ಈ ಎಷ್ಟು ಜನ ಟ್ರೇಡರ್ಸ್ ಇದ್ದಾರೆ ಮುಸ್ಕಿ ಮೆಕ್ಕೆಜೋಳ ಟ್ರೇಡರ್ಸ್?
ಸರ್, ನಮ್ಮದ್ರಲ್ಲಿ ನಮ್ಮ ಈಗ ಇದು ಮಾಡ್ತಿರೋ ಒಂದು 10-11 ಜನ ಇದ್ದಾರೆ. ಅವ್ರದ್ದು ಲಿಸ್ಟ್ ಕೂಡ ಮಾಡಾಕಿದ್ದೀವಿ, ಅವ್ರದ್ದು ವಿತ್ ಮೊಬೈಲ್ ನಂಬರು ಹಾಕಿದ್ದೀವಿ ಯಾರ್ಯಾರು ಇದ್ದಾರೆ ಅಂತ.
10-12.
ಅವ್ರಿಗೆ ಮಾರಾಟ ಮಾಡಬೇಕು ಸರ್ ಇವರು.
ಇಲ್ಲಿ ಈ ನಿಮ್ಮ ಖರೀದಿ ಕೇಂದ್ರದಲ್ಲೇ ಮಾರಾಟ ಮಾಡ್ಬೇಕಾ?
ಇಲ್ಲ, ಈ ಖರೀದಿ ಕೇಂದ್ರದಲ್ಲೇ ಮಾಡಬೇಕು ಅಂತಿದೆ. ಆದರೆ ಇಲ್ಲಿ ಟ್ರೇಡ್ ನಡೀದೇ ಇರೋದ್ರಿಂದ ನಾವು ಟ್ರೇಡರ್ಸ್ಗೆ ಹೇಳಿದ್ದೀವಿ, ನೀವು ನೀವು ಪರ್ಚೇಸ್ ಮಾಡಿ ನಮಗೆ ಬಿಲ್ಗಳು ತೊಗೊಂಡು ಅವರಾದರೂ ತಂದ್ಕೊಡ್ಲಿ ರೈತರು, ಅಥವಾ ಟ್ರೇಡರ್ಸೇ ಆದರೂ ಒಂದು 8-10 ಜನದ್ದು ಸೇರಿಸಿ ಅವರೇ ಕಲೆಕ್ಟ್ ಮಾಡಾದರೂ ಕೊಡಲಿ, ನಾವು ಅದನ್ನು ಎಂಟ್ರಿ ಮಾಡ್ಕೊಳ್ತೀವಿ. 21ನೇ ತಾರೀಕು ನಂತರ ಅವರು ಮಾರಾಟ ಮಾಡಿದ್ರೆ ಅದಕ್ಕೇನೋ ಅವ್ರಿಗೆ ಇದು ಡಿಫ್ರೆನ್ಸ್ ಅಮೌಂಟು ಸಿಗಲ್ಲ. ಹಾಗಾಗಿ 21ನೇ ತಾರೀಕು ಒಳಗಡೆನೇ ರೈತರು ಮಾರಾಟ ಮಾಡಿ ಆ ಡಾಕ್ಯುಮೆಂಟ್ಸ್ನ ಕೊಟ್ಟರೆ ಮಾತ್ರ ಈ ಯೋಜನೆದು ಫಲ ಏನಿದೆಯೋ ಅವ್ರಿಗೆ ಸಿಗುತ್ತೆ.
ಅಕಸ್ಮಾತ್ ರಿಜಿಸ್ಟರ್ ಮಾಡ್ಕೊಂಡಿರೋ 26ನ 1ನೇ ತಾರೀಕು ಮೇಲೆ ಮಾರಿದ್ರೆ ಅವ್ರಿಗೆ ಈ
ಇಲ್ಲ ಸರ್, ಬರಲ್ಲ. ಅದಕ್ಕೆ ಕೊನೆ ದಿನ ಅಂತ ಕೊಟ್ಟಿದ್ದಾರೆ 21ರವರೆಗೂ, ಅಷ್ಟರೊಳಗಡೆನೆ ಇವರು ಮಾಡಬೇಕು.
RRS News Gauribidanur ವರದಿ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ, ಗೌರಿಬಿದನೂರು. ಪಿಡಿಪಿಎಸ್ ಯೋಜನೆಯಡಿ ನೋಂದಣಿ ಮಾಡಿಕೊಂಡಿರುವ ರೈತರು ಸಮಿತಿಯಿಂದ ವರ್ತಕರ ಲೈಸೆನ್ಸ್ ಪಡೆದ ವ್ಯಾಪಾರಸ್ಥರಿಗೆ ಮೆಕ್ಕೆಜೋಳವನ್ನು ಮಾರಾಟ ಮಾಡಿ ಸಂಬಂಧಪಟ್ಟ ಎಲ್ಲಾ ದಾಖಲಾತಿಗಳನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ಸಲ್ಲಿಸಲು ದಿನಾಂಕ ಫೆಬ್ರವರಿ 21, 2026 ರಂದು ಕೊನೆಯ ದಿನಾಂಕವಾಗಿರುತ್ತದೆ. ಆದಕಾರಣ ಈಗಾಗಲೇ ನೋಂದಣಿ ಮಾಡಿಸಿರುವ ರೈತರು ದಿನಾಂಕ ಫೆಬ್ರವರಿ 21, 2026ರ ಶನಿವಾರದ ಒಳಗೆ ಆದಷ್ಟು ಶೀಘ್ರವಾಗಿ ಮೆಕ್ಕೆಜೋಳವನ್ನು ವರ್ತಕರಿಗೆ ಮಾರಾಟ ಮಾಡಿ ದಾಖಲಾತಿಗಳನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ಸಲ್ಲಿಸಲು ಕೋರಿದೆ. ದಿನಾಂಕ ಫೆಬ್ರವರಿ 21, 2026ರ ನಂತರ ಮಾರಾಟ ಮಾಡುವ ರೈತರಿಗೆ ಈ ಯೋಜನೆಯು ಅನ್ವಯಿಸುವುದಿಲ್ಲ ಎಂದು ಗೌರಿಬಿದನೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಗಳಾದ ಜಿ.ಮಾಳನಿಯವರು ರೈತರು ಸದುಪಯೋಗ ಪಡಿಸಿಕೊಳ್ಳಲು ಕೊನೆಯ ದಿನಾಂಕವನ್ನು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದರು.